ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡಿಗೆ ವಿತ್ ನವ್ಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ಸೂಪರ್ ಆಗಿರುವಂತಹ ಇನ್ನೊಂದು ರೆಸಿಪಿ ಜೊತೆಗೆ ಬಂದಿದ್ದೀನಿ, ಮ್ಯಾಜಿಕ್ ಮಸಾಲಾ ರೈಸ್. ಇದು ಮಾಡಲಿಕ್ಕೆ ಫಸ್ಟ್ ನಾವಿಲ್ಲಿ ಒಂದು ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಕೊಂಡಿರಬೇಕು. ಜೊತೆಗೆ ಒಂದು ಸಣ್ಣದಾಗಿ ಹೆಚ್ಕೊಂಡಂತಹ ಎರಡು ಸಣ್ಣದಾಗಿ ಹೆಚ್ಕೊಂಡಂತಹ ಟೊಮೊಟೊ ಹಣ್ಣು ಮತ್ತು ಒಂದು ಏಳರಿಂದ ಎಂಟು ಬೀನ್ಸ್ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಒಂದು ಕಟ್ ಮಾಡಿದಂತಹ ಈರುಳ್ಳಿ ಚೆನ್ನಾಗಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರಬೇಕು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಆದರೂ ಸಾಕಾಗಿರುತ್ತೆ. ಆಮೇಲೆ ಒಗ್ಗರಣೆಗೆ ಹಾಕಲಿಕ್ಕೆ ಕರ್ಬೇವಿನ ಸೊಪ್ಪು. ನೋಡಲಿ, ಒಂದು ಬಾಣಲಿ ತೊಗೊಳ್ಳಿ. ಅದು ಬಾಣಲಿಲಿ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ನಾವೇನು ಹೆಚ್ಕೊಂಡಿರ್ತೀವಿ ಆನಿಯನ್ನು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನಂತರ ನಾನು ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಬಾಡಿಸಬೇಕು. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಳಿದೆ ಅಲ್ವಾ, ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಬಾಡಿಸಿ. ಹೀಗೆ ಬಾಡಿಸಿದ ಮೇಲೆ ನಾನು ಇಲ್ಲಿ ಫಸ್ಟ್ ತೊಗೊಂಡಿರ್ತೀನಲ್ಲ ತೊಗೊಂಡಿರ್ತೀನಲ್ಲ ಸಣ್ಣದಾಗಿ ಹೆಚ್ಕೊಂಡಂತಹ ಕ್ಯಾರೆಟು, ಬೀನ್ಸು ಮತ್ತು ಟೊಮೊಟೊ ಹಣ್ಣನ್ನು ಒಂದೊಂದಾಗೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಟೊಮೊಟೊನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆಲ್ಲೇ ಮಾಗಬೇಕದು, ಚೆನ್ನಾಗಿ ಫ್ರೈ ಆಗಬೇಕದು. ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಫುಲ್ ಮೆತ್ತಗಾಗಲ್ಲ ಇದು, ಕರಿ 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 ಅನ್ನಂಗೆ ಇರುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ತಿನ್ನುವಾಗ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ. ಇಲ್ಲಿ ನಾನು ಗರಂ ಮಸಾಲ ಮತ್ತು ಇಲ್ಲಿ ನೋಡಿ ಇದು ಸ್ಪೆಷಲ್ಲಾಗಿ ಮ್ಯಾಗಿ ಮ್ಯಾಜಿಕ್ ಮಸಾಲ ಅಂತ ಇದು ಅಂಗಡಿಲಿ ಸಿಗುತ್ತೆ, ನೀವು ಕೂಡ ತೊಗೊಳ್ಳಿ, ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಆ್ಯಕ್ಚುಲಿ ಈ ಮ್ಯಾಜಿಕ್ ಮಸಾಲ ರೈಸಿಗೆ ಇದೆ ಸ್ಪೆಷಲ್ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಜೊತೆಗೆ ನಾನಿಲ್ಲಿ ಅರಿಶಿನ ಕೂಡ ಆ್ಯಡ್ ಮಾಡಿಕೊಂಡೆ. ನೀವು ಗರಂ ಮಸಾಲ ಒಂದು ಕಾಲು ಚಮಚನೂ ಕೂಡ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಮಾಗಬೇಕದು. ಚೆನ್ನಾಗಿ ಗ್ರೇವಿ ಅದು ಎಣ್ಣೆ ಎಲ್ಲ ಬಿಡಬೇಕು. ಆ ರೀತಿ ಆದಮೇಲೆ ನಾನಿಲ್ಲಿ ಒಂದು ಲೋಟ ಅಕ್ಕಿನ ತೊಳ್ಕೊಂಡು ನೀರು ಎಣ್ಣೆನ ಮಾಡ್ಕೊಂಡಿದ್ದೆ. ಇದನ್ನು ಇದಕ್ಕೆ ಹಾಕ್ಕೊಂಡು ಜೊತೆಗೆ ಕಾಯಿ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆಮೇಲೆ ಉದುರಿಸ್ಬೇಕು. ಫಸ್ಟ್ ಇದನ್ನು ನೀಟಾಗಿ ಕಲಿಸ್ಕೋಬೇಕು ನಾವು. ಇಲ್ಲಿ ನೋಡಿ, ಅನ್ನ ಎಷ್ಟು ಉದುದ್ರಾಗಿರಬೇಕು ಅಂತಂದರೆ ಮೆತ್ತಗಾಗಬಾರ್ದು. ಮೆತ್ತಗಾದರೆ ಮಸಾಲ ರೈಸ್ ಚೆನ್ನಾಗಾಗಲ್ಲ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಜೊತೆಗೆ ಲಾಸ್ಟಲ್ಲಿ ನಮಗೆ ಗರಿ ಗರಿಯಾಗಿ ನಾವು ಶೇಂಗಾ ಬೀಜನ ಎಣ್ಣೆಯಲ್ಲಿ ಕರ್ಕೊಂಡು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಉದುರಿಸ್ಕೊಂಡು ಅದನ್ನು ಬಡಿಸ್ತಾ ಇದ್ದರೆ ತಿನ್ನೋಕ್ಕೂ ಚೆಂದ, ನೋಡೋಕ್ಕೂ ಚೆಂದ. ನೀವು ಕೂಡ ಟ್ರೈ ಮಾಡಿ ಹೇಳಿ ನನಗೆ ಹೇಗಿದೆ ಅಂತ. ಜೊತೆಗೆ ಲೈಕ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೆ ನೋಡಿ, ದಯವಿಟ್ಟು ಪ್ರೆಸ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Okay, thank you.